Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಧ್ರುವಂತ್ ಮತ್ತೆ ರಾಶಿಕಾ, ಕಾವ್ಯ ಅವರು ಮೂರು ಜನ ಜಗಳ ಆಡ್ತಾ ಇದ್ದಾರೆ. ಸೊ ಏನಕ್ಕೆ ಜಗಳ ಆಡ್ತಾ ಇದ್ದಾರೆ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಈ ಪ್ರೋಮೋದ ಏನು ನೋಡ್ಕೊಂಬರೋಣ.
ಸೊ ಗೈಸ್, ಆಕ್ಚುಲಿ ಈಗ ಧ್ರುವಂತ್ ಅವ್ರಿಗೆ ಮೇ ಬಿ ಕಡೆಗಾಲ ಬಂದ್ಬಿಟ್ಟಿದೆ ಅಂತ ಅನಿಸ್ತದೆ.
ಮಾರಿ ಮುರಿದರೆ ಗಂಡು ಪರಾರಿ ಅನ್ನೋ ಥರ ಸೊ ಎಲ್ಲರೂ ಈಗ ಮುನಿದು ನಿಂತಿದ್ದಾರೆ.
ಹೆಣ್ಮಕ್ಳೆಲ್ಲ ಒಂದಾಗಿದ್ದಾರೆ ಧ್ರುವಂತ್ ವಿರುದ್ಧ.
ಹೌದು,
ಯಾಕೆ ಅಂತ ಹೇಳ್ತೀನಿ. The main thing is that Dhruvanth ಅವರು ರಾಶಿಕಾ ಬಗ್ಗೆ ಮಾತಾಡಿದ್ದಾರೆ.
ಎಸ್.
ರಾಶಿಕಾ ಬಗ್ಗೆ ಏನಂತ ಮಾತಾಡಿದ್ದಾರೆ ಅಂತಂದ್ರೆ, ಅವ್ರಿಗೆ ಬೇರೆ ಹುಡುಗಿರ್ನ ಹಿಡ್ಕೊಂಡು ಕಂಪೇರ್ ಮಾಡಿದ್ರೆ ಮೇ ಬಿ ಎಷ್ಟೊಂದು ಸೀರಿಯಸ್ ಆಗ್ತಿರ್ಲಿಲ್ವೇನೋ ಅಭಿಷೇಕ್ ಅವರು.
ಫಸ್ಟು ಅಭಿ ಆಯಿತು, ಆಮೇಲೆ ಧನು ಆಯಿತು, ಆಮೇಲೆ ನಾನಾಯಿತು, ಈಗ ಸೂರಜ್ ಇಟ್ಕೊಂಡಿದ್ದಾರೆ ಅಂತ ರಾಶಿಕಾ ಅವ್ರಿಗೆ ಹೇಳ್ತಾ ಇದ್ದಾರೆ, ಹೇಳಿದ್ರಂತೆ. ಸೊ ಕಾವ್ಯ ಅವ್ರ ಹತ್ರ
ಅದು ಯಾವ ಅರ್ಥದಲ್ಲಿ ಹೇಳಿದ್ರು ಕ್ವಶನ್ ಮಾರ್ಕ್.
ಗೊತ್ತಿಲ್ಲ.
ಅವ್ರಿಗೆ ಆಮೇಲೆ ಹೇಳ್ಬೋದು, ನೀವು ಏನಾರ ತಿಳ್ಕೊಳ್ಳಿ, ತಪ್ಪಾಗಾರ ತಿಳ್ಕೊಳ್ಳಿ, ಫ್ರೆಂಡ್ ಅಂತನಾರ ಅನ್ಕೊಬೋದು, ಅಪ್ಪ ಅಂತನಾರ ಅನ್ಕೊಬೋದು, ತಮ್ಮ ಅಂತನಾರ ಅನ್ಕೊಬೋದು ಅಂತಂದ್ರೂ ಕೂಡ ಇದು ಯಾವುದೇ ಅರ್ಥ ಬರಲ್ಲ, ಒಂದೇ ಅರ್ಥ ಬರುತ್ತೆ.
ಹೌದು,
ಫಸ್ಟು ಅಭಿಷೇಕ್ ಆಯಿತು, ಆಮೇಲೆ ಧನುಷ್ ಆಯಿತು, ಆಮೇಲೆ ನಾನಾಯಿತು, ಈಗ ಜಸ್ಟ್ ಸೂರಜ್ ಅವ್ರ ಹತ್ರ ಬಂದಿದ್ದಾರೆ.
ಎಸ್.
ಏನು ಹೇಳಕ್ ಹೊರಟಿದ್ದೀರಾ ನೀವು ಸೂರಜ್ ಅವರೇ? ನೀವು ಅನ್ಕೊಂಡಿದ್ದೀರಾ ಅಂತಂದ್ರೆ ಫಸ್ಟ್ ಆಫ್ ಆಲ್ ಸರಿ ಧ್ರುವಂತ್ ಅವರೇ, ನಿಮ್ಗೆ ಒಂದು ಮಾತು ಕೇಳಬೇಕು. ನೀವು ಅಲ್ಲಿ ಹೋಗಿರೋದು ನಿಮ್ಮ ಆಟ ಆಡೋದಕ್ಕೆ ಇಲ್ಲ ಬೇರೆಯವ್ರ ಬಗ್ಗೆ ಗಾಸಿಪ್ ಮಾಡ್ಕೊಂಡು ನೀವು ಅವ್ರ ಕಡೆ ಅವ್ರು ಹೆಂಗೆ ಇವ್ರು ಹೆಂಗೆ ಅಂತ ಕ್ಯಾರೆಕ್ಟರ್ನ ಜಡ್ಜ್ ಮಾಡಕ್ ಹೋಗಿದ್ದೀರಾ? ಸೊ ಇದನ್ನ ಅಪೋಸ್ ಮಾಡೋದು ಇದು ಆಕ್ಚುಲಿ ಯಾರ ಹತ್ರ ಹೇಳ್ಕೊಂಡಿರ್ತಾರೆ ಅಂದ್ರೆ ಕಾವ್ಯ ಅವ್ರ ಹತ್ರ ಹೇಳ್ಕೊಂಡಿರ್ತಾರೆ.
ಗೊತ್ತಿಲ್ಲ. ಇಲ್ಲಿ ಆ್ಯಕ್ಚುಲಿ ಫಸ್ಟು ಕಾವ್ಯ ಅವರು ರಾಶಿಕಾ ಅವ್ರಿಗೆ ಹೇಳ್ತಾರೆ. ಸೊ ರಾಶಿಕಾ
ಇಲ್ಲ, ರಾಶಿಕಾ ಅವರೇ ಫಸ್ಟ್ ಅವ್ರ ಹತ್ರ ನೀವು ಒಂದು ಲೈನ್ ಯೂಸ್ ಮಾಡಿದ್ದೀರಾ, ನಾವು ಆ ಥರ ಯೂಸ್ ಮಾಡ್ತಾ ಇರೋದಕ್ಕೆ ಅಂತ ಪದಗಳು ಅಂದ್ರೆ ಫಸ್ಟು ರಾಶಿಕಾ ಅವರು, ಹೌದು, ಪ್ರೋಮೋದಲ್ಲಿ ಏನಂತಂದ್ರೆ ರಾಶಿಕಾ ಅವರು ಧ್ರುವಂತ್ನ ಕರೆದು ಸೂರಜ್ ಅವ್ರನ್ನ ಕುಂಡಿಸ್ಕೊಂಡು ಮಾತಾಡ್ತಾ ಇರ್ತಾರೆ.
ಅದು ಈ ಪ್ರೋಮೋದಲ್ಲಿ ಈ ಲೈನ್ ಹೇಳಿದ್ದೀರಾ ಅಂತ.
ಆ ನಂತರ ಈ ಲೈನ್ ಹೇಳಿದ್ದೀರಾ ಅಂತ, ಬಟ್ ಹೇಳಿಲ್ಲ ಅಂತ ಎಲ್ಲೋ ಒಂದು ಮಾತು ಬಂದಿರುತ್ತೇನೋ, ಅವಾಗ ಕಾವ್ಯ ಅವ್ರನ್ನ ಕರೆಸ್ತಾರೆ. ಕಾವ್ಯ ಅವರು ಓಪನ್ ಅಪ್ ಅಲ್ಲಿ ಹೇಳ್ತಾರೆ ಏನಿರುತ್ತೋ ಆ ಒಂದು ಮ್ಯಾಟರ್ನ ಹೇಳ್ತಾರೆ.
ಎಸ್.
ಆಗ ಲಿಟ್ರಲಿ ಧ್ರುವಂತ್ ಅವರು ಕೆಂಡಾಮಂಡಲ ಆಗ್ಬಿಡ್ತಾರೆ. ಅಲ್ಲೊಂದಷ್ಟು ಒಂದಷ್ಟು ಮಾತು ಕಾನ್ವರ್ಸೇಷನ್ ನಡೆಯುತ್ತೆ.
ಕಾನ್ವರ್ಸೇಷನ್.
ಅದರಲ್ಲಿ ಫಸ್ಟು ರೊಚ್ಚಿಗೆ ಹೇಳೋದು ಧ್ರುವ ಸೂರಜ್ ಅವರು. ಆಕ್ಚುಲಿ ಹೆಣ್ಮಕ್ಳ ಹತ್ರ ಹೆಂಗ್ ಮಾತಾಡ್ತೀಯಾ ಅಂತ ಒಂದು ಕಾನ್ವರ್ಸೇಷನ್ ಸ್ಟಾರ್ಟ್ ಆಗುತ್ತೆ.
ಸೂರಜ್ ಅವರು ಹೆಣ್ಮಕ್ಳ ಬಗ್ಗೆ ಈ ಥರ ಮಾತಾಡಬೇಡ. ಹೌದು,
ಅದಾದ್ಮೇಲೆ ನೆಕ್ಸ್ಟು ರಿಷಾ ಅವರು ಫುಲ್ಲು ಗರಂ ಆಗ್ತಾರೆ. ನೀನ್ ಯಾರು ರಾಶಿಕಾ ನೀನ್ ಯಾರು ನನ್ನ ಬಗ್ಗೆ ಮಾತಾಡೋದಕ್ಕೆ ಆ ಥರ ಅಂತ ಮಾತಾಡ್ತಿರ್ತಾರೆ.
ರಾಶಿಕಾ, ರಿಷಾಲ, ರಾಶಿಕಾ, ರಾಶಿಕಾ.
ಇದಾದ್ಮೇಲೆ ನೆಕ್ಸ್ಟು ಕಾವ್ಯ ಅವ್ರಿಗೆ ಧ್ರುವಂತ್ ಅವ್ರು ಹೇಳ್ತಾ ಇರ್ತಾರೆ, ನನಗೆ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳ ಹತ್ರ ಮಾತಾಡ್ಸೋಕ್ಕೆ ಇಷ್ಟ ಇಲ್ಲ ಅಂತ ಅಂತಾರೆ.
ಇಲ್ಲಿ ಕಾವ್ಯ ಅವ್ರು ಇನ್ನೊಂದು ಹೇಳ್ತಾರೆ, ಹೆಣ್ಮಕ್ಳು ಎಲ್ಲ ಸೇರಿ ನಿನ್ನ ಜೊತೆ ಮಾತಾಡಬೇಕು ಇಷ್ಟ ಇಲ್ಲ ಅಂತ ಹೇಳ್ತಾರೆ.
ನೀವ್ನ ಹೆಣ್ಮಕ್ಳು ಮಾತಾಡ್ಸಕ್ಕೆ ಇಷ್ಟ ಇಲ್ಲ, ನೀವು ಹೆಣ್ಮಕ್ಳನ್ನ ಮಾತಾಡ್ಸಕ್ಕೆ ಇಷ್ಟ ಇಲ್ಲ ಅನ್ಬಿಡಿ, ಹೆಣ್ಮಕ್ಳಿಗೆ ನಿಮ್ಮ ಹತ್ರ ಮಾತಾಡ್ಸೋದಕ್ಕೆ ಇಷ್ಟ ಇಲ್ಲ ಅಂತ ಕ್ಲಾರಿಟಿ ಕೊಡ್ತಾರೆ.
ಎಸ್.
ಸಖತ್ ಲೈನ್ ಬರ್ತದೆ ಇದಂತೂ. ಬಟ್
ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಕಡೆ ಯೋಚನೆ ಮಾಡಂಗಿದ್ರೆ ಇಲ್ಲಿ ಕಾವ್ಯ ಅವ್ರು ಯಾಕೆ ಈ ವಿಚಾರಗಳನ್ನೆಲ್ಲ ಇವಾಗ ರಾಶಿಕಾ ಅವ್ರಿಗೆ ಹೇಳಕ್ ಹೋದ್ರು ಅಂತ ಕೂಡ ಒಂದು ಕ್ವಶನ್ ಮಾರ್ಕ್ ಉಳ್ಕೊಳ್ಳುತ್ತೆ.
ಮೇ ಬಿ ಅದು What ever it is, ಅದೇ ಅವ್ರ ಮನ್ಸಲ್ಲಿತ್ತು. ಅವ್ರಿಗೆ ಯಾವಾಗ ಆಪೋಸಿಟು ನಿಮ್ಮ ಕಾವ್ಯ ನಮ್ಮ ಕಾವ್ಯ ಅಂತ ಗಿಲ್ಲಿಯವ್ರಿಗೆ ಹೇಳ್ಬೇಕಾದ್ರೆ ಹೇಳಲೇಬೇಕಾಗುತ್ತೆ. ಹೌದು, ಯಾಕಂದ್ರೆ ಅವ್ರ ವಿರುದ್ಧ ಕೆಟ್ಟದಾಗೆ ಪ್ರಚಾರ ಮಾಡ್ತಾ ಇದಾರೆ ಅಂತಂದ್ರೆ ಇವ್ರು ಹೇಳಿರೋ ಕೆಟ್ಟ ಒಂದು ವರ್ಡಿಂಗ್ಸ್ ಆಚೆ ಬರ್ಬೇಕು.
ಹೌದು.
ಯಾಕಂದ್ರೆ ಬಿಗ್ ಬಾಸ್ ಅವ್ರು ಎಲ್ಲೂ ತೋರಿಸಿಲ್ಲ ಇದನ್ನ. ಈಗ ಗಿಲ್ಲಿ ಕಾವ್ಯ ಅವ್ರು ಹೇಳ್ತಾ ಇದ್ದಾರೆ ಅಂದ್ರೆ 100% ನಾನು ನಂಬ್ತೀನಿ ಗುರು. ಆಕ್ಚುಲಿ ಇದನ್ನ ಇಲ್ಲಿ ಇನ್ನೂ ಇವತ್ತು ಎಪಿಸೋಡಲ್ಲಿ ಫುಲ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಆಕ್ಚುಲಿ. ಯಾಕಂತಂದ್ರೆ ಒಂದೇನಪ್ಪ ಅಂತಂದ್ರೆ ಫಸ್ಟ್ ಆಫ್ ಆಲ್ ಇದು ಮಾತಾಡೋದು ತಪ್ಪು. ಬೇರೆಯವರ ಹೆಣ್ಮಕ್ಳನ್ನ ಅವ್ರ ಜೊತೆ ಇದ್ದ ಇವನ್ ಜೊತೆ ಇದ್ದ ಅನ್ನೋದು ತುಂಬಾ ತಪ್ಪಾಗುತ್ತೆ.
ಹೌದು.
ಇದರಲ್ಲಿ ಅವರ ಮೆಂಟಾಲಿಟಿ ಎಷ್ಟು ಚೀಪ್ ಮೆಂಟಾಲಿಟಿ ಇರುತ್ತೆ ಅಂತ ಗೊತ್ತಾಗ್ತಾ ಇರುತ್ತೆ.
ಅಂದರೆ ಅದೇ ಸೂರಜ್ ಇವ್ರಿಗೆ ಒಂದು ವಿಡಿಯೋ ಕವರೇಜ್ ಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರ ಹೋಗಿ ಬರ್ತಾರೆ ಅನ್ನೋ ರೀತಿಲಿ ಇಲ್ಲಿ ಹೇಳಿದ್ದಾರೆ ಯಾರೋ ನಮ್ಮ ಧ್ರುವಂತ್ ಅವರು.
ಗುರು. ಸಿ, ನಾನು ಹೇಳಲ್ಲ, ಆ್ಯಕ್ಚುಲಿ ನೀವು ಸೂರಜ್ ಅವ್ರ ಜೊತೆನೇ ಕಂಪೇರಿಟಿವ್ ಆಗಿ ಮಾತಾಡ್ಬಿಟ್ಟಿದ್ರೆ ಮೇ ಬಿ ಇಷ್ಟು ಸ್ಟ್ಯಾಂಡ್ ಇಶ್ಯೂ ಆಗ್ತಾ ಇರಲಿಲ್ಲ.
ಹ್ಞೂ ಹೌದು.
ಯಾಕಂದ್ರೆ ಅವ್ರ ಆ ಥರ ಇದ್ದಾರೆ, ನಾನು ಆ ಥರ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಡ್ಬೋದಾಯ್ತು. ಬಟ್ ಇಲ್ಲಿ ಅಭಿಷೇಕ್ ಹತ್ರ ಯಾವಾಗ ರಶಿಕ್ ಅವ್ರು ಇದ್ರು, ನಾನು ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ.
ಹ್ಞೂ
ಧನುಷ್ ಅವ್ರ ಹತ್ರನೂ ಆ ಥರ ಅವ್ರು ಏನಿರಲಿಲ್ಲ. ನಾರ್ಮಲ್ ಆಗಿ ಎಲ್ಲರ ಹತ್ರನೂ ಹೆಂಗೆ ನಾರ್ಮಲ್ ಕಾನ್ವರ್ಸೇಷನ್ ಇತ್ತು ಆ ಥರ ಇತ್ತು.
ಹಾಂ
ಓನ್ಲಿ ಸೂರಜ್ ಅಂತ ಬಂದಾಗ ಮಾತ್ರ ತುಂಬ ಅತಿರೇಕಕ್ಕೆ ಹೋಯ್ತು.
ಹೌದು.
ಅದನ್ನ ಬಿಟ್ಟು ಬೇರೆ ಎಲ್ಲೂ ಕೂಡ ರಾಶಿಕಾ ಶೆಟ್ಟಿ ಅವರು ಎಲ್ಲೂ ಕೂಡ ಕಂಪ್ಯಾರಿಟಿವ್ಲಿ ಬೇರೆ ಎಲ್ಲೂ ಒಂದು ತಪ್ಪನ್ನ ಮಾಡಿಲ್ಲ.
ಹ್ಞೂ
ಸೊ ಈ ಒಂದು ತಪ್ಪನ್ನ ಇವರು ಯಾವ ಥರ ಮ್ಯಾನಿಪುಲೇಟ್ ಮಾಡಿ ಅದರ ಚೀಪಾಗಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಇವರ ಮೆಂಟಾಲಿಟಿ ಯಾವ ಥರ ಇದೆ. ಆ್ಯಂಡ್ ಮೋರ್ ಓವರ್ ಇವ್ರು ಅಂತ ಹೇಳ್ತಾರೆ ಅಂದ್ರೆ ಹೆಣ್ಮಕ್ಳ ಹತ್ರ ಮಾತಾಡೋಸಕ್ಕೆ ಇವ್ರು ಇಷ್ಟ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಇವ್ರಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಈ ಮಂಡೆ ಒಂದು ಸ್ವಲ್ಪ ಏನಂತಾರೆ ಮಂಗಳೂರು ಕಡೆ ಹೇಳ್ತಾರಲ್ಲ ಮಂಡೆ ಸರಿ ಉಂಟ ಮಾರಾಯರ ಅಂತ, ಆ ಥರ ಮೇ ಬಿ ಇವರು ಎಲ್ಲೋ ಸ್ವಲ್ಪ ಸರಿ ಇಲ್ಲೇನ ಅಂತ ಅನ್ಸುತ್ತೆ.
ಹೌದು.
ಗೈಸ್, ನಿಮ್ಗೇನು ಅನ್ಸುತ್ತೆ ಫಸ್ಟ್ ನೀವು ಹೇಳಿ.
ಆ್ಯಂಡ್ ಆ್ಯಕ್ಚುಲಿ ಇವ್ರು ಬೇಡವಾಗಿತ್ತು.
ಧ್ರುವಂತ್ ಅವ್ರನ್ನ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಪರ್ಸ್ನಲ್ ಆಗಿ ಹೇಳಿ. ಲೈಕ್ ಏನಾದರೂ ಅವ್ರು ಸ್ವಲ್ಪ ಮೆಂಟಲಿ ಸ್ವಲ್ಪ ಸ್ಟೆಬಿಲಿಟಿ ಕುಗ್ಗಿದಾರ ಒಂದು ಇನ್ಸಿಡೆಂಟ್ಗಳು, ಏನೋ ಒಂದು ಇನ್ಸಿಡೆಂಟ್ಗಳಾದ್ಮೇಲೆ, ಇಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಬಂದ್ಮೇಲೂ ಕೂಡ ಅವರೆಲ್ಲೂ ಕೂಡ ಏನು ಅಂತ ಸ್ಟೆಬಿಲಿಟಿಯಾಗಿ ಕಾಣಿಸ್ಕೊಳ್ತಾ ಇಲ್ಲ ಅಂತ ಅನ್ಸುತ್ತಾ ಪರ್ಸ್ನಲ್ ಆಗಿದ್ರೆ ನೀವು ನಿಮ್ಗೇನು ಅನ್ಸುತ್ತೆ ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಹ್ಞೂ ಆ್ಯಕ್ಚುಲಿ ಬೇಡವಾಗಿತ್ತಪ್ಪ ಧ್ರುವಂತ್ ಅವ್ರಿಗೆ. ಅವ್ರ ಪಾಡ್ಗೆ ಅವ್ರು ಏನಿದ್ರು ಫಸ್ಟ್ ವೀಕಲ್ಲಿ ಸೆಕೆಂಡ್ ವೀಕಲ್ಲಿ ಇದ್ರಲ್ಲ ಮಲ್ಲಮ್ಮ ಅವರು ರಕ್ಷಿತಾ ಅವರು ಅನ್ಕೊಂಡಿದ್ರಲ್ಲ, ಅದೇ ರೀತಿ ಇದ್ದಿದ್ರೆ ಆಗ್ತಿತ್ತು. ಬೆಳಗ್ಗೆ ಪ್ರಮೋದಲ್ಲಿ ನೀವು ನೋಡೋಂಗಿದ್ರೆ ರಕ್ಷಿತಾಗೂ ಮತ್ತೆ ಬಾಡಿ ಶೇಮಿಂಗ್ ಮಾಡ್ತಾರೆ ಅಂದರೆ ಸೊ ಹಂಗುಂಟ ಹಿಂಗುಂಟ ಅಂತೆಲ್ಲ ತಲೆಲ್ಲ ಕುಣ್ಸ್ಕೊಂಡು ಅಂದರೆ ಅವಮಾನ ಅಸಹ್ಯ ಅಪಹಾಸ್ಯ ಮಾಡೋ ಥರನೇ ಮಾಡ್ತಾ ಇದ್ದಾರೆ ಗಿಲ್ಲಿಯವ್ರಿಗೂ ಕೂಡ. ಸೊ ಇಲ್ಲಿ ನೀನು ಬನಿಯನ್ ಹಾಕೊಂಡ್ಬಂದಿದ್ದು ಅದೆಲ್ಲ ಆ್ಯಕ್ಚುಲಿ ನಾರ್ಮಲ್ ಆಗಿ ಗೈಸ್, ಸೊ ಮನೆಯಲ್ಲಿ ಬಿಗ್ ಬಾಸ್ ಮನೆ ಥರ ನಾವು ನಾರ್ಮಲ್ ಮನೆಗಳನ್ನು ಕೂಡ ಸೊ ಹೆಂಗಿರ್ತೀವಿ, ಬನಿಯನ್ ಹಾಕೊಂಡು ಶಾರ್ಟ್ಸ್ ಹಾಕೊಂಡು ಇರ್ತೀವಿ. ಅದೇ ರೀತಿ ಕೂಡ ಗಿಲ್ಲಿ ಅಲ್ಲಿದ್ದಾರೆ. ಗಿಲ್ಲಿಗೆ ಏನೋ ರಿಚ್ ಆಗಿದ್ದಿದ್ರೆ ಸೊ ಅಲ್ಲೂ ಕೂಡ ಇವ್ರ ಥರನೇ ಒಳ್ಳೊಳ್ಳೆ ಸೂಟ್ ಹಾಕೊಂಡು ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಂಡು ಇರ್ತಿದ್ರು. ಗಿಲ್ಲಿಯವ್ರ ಪಾಪ ಯಾಕೆ ಬನಿಯನ್ ಹಾಕೊಂಡಿರ್ಬೇಕಿತ್ತು?
ಹೌದು
ಸೊ ಅದು ಕೂಡ ಹೇಳಿ ತಪ್ಪಾಗಿತ್ತು ಅಂತ ಅನ್ಸುತ್ತೆ ಧ್ರುವಂತ್ ಅವರು.
ಗೈಸ್, ಲಿಟ್ರಲಿ ಹೇಳ್ತೀನಿ, ಈ ಒಂದು ಮೆಂಟಾಲಿಟಿನ ನಾನಂತೂ ಖಂಡಿಸ್ತೀನಿ guys. See, whatever it is, it may be ನೀವು ಹುಡುಗಿ ಹುಡುಗಿಗೆ ಕಂಪ್ಯಾರಿಟಿವ್ ಮಾಡಿಬಿಟ್ಟಿದ್ರೆ ನನಗೆ ಬೇಜಾರಾಗ್ತಾ ಇಲ್ಲ, ಇಲ್ಲ ಒಂದು ಹುಡುಗ ಒಂದು ಹುಡುಗಿ ಕಂಪ್ಯಾರಿಟಿವ್ ಮಾಡಿದ್ರೆ ನನಗೇನು ಬೇಜಾರಿಲ್ಲ.
ಹೌದು, ಎಕ್ಸಾಕ್ಟ್ಲಿ.
ಬಟ್ ನೀವು ಇಲ್ಲಿ ನಾಲ್ಕೈದು ಗಂಡಸರುಗಳ ಜೊತೆ ಕಂಪೇರ್ ಮಾಡ್ತಾ ಇದ್ದೀರಾ, ನೀವು ಅವಳ ಜೊತೆ ಬೇಕಾಗಿತ್ತು, ಇವ್ರ ಜೊತೆ ಇದ್ರಿ, ಅದಾದ್ಮೇಲೆ ನೆಕ್ಸ್ಟು ನಾನು ಬಂದೆ, ನಾನಾದ್ಮೇಲೆ ಇನ್ನೊಬ್ಬ ಬರ್ತಾನೆ, ಏನು ಗುರು ಇದು ಕಾನ್ವರ್ಸೇಷನ್ ಇದು?
ಹ್ಞೂ ಹ್ಞೂ
See, it's one of the worst thing Bigg Boss ಮನೇಲಿ ನಡೀತಾ ಇರೋದು. ಆ್ಯಂಡ್ ಮೋರ್ ಓವರ್ ಈ ಒಂದು ಮಾತನ್ನ ಹೇಳಿದಾರ ಹೇಳಿಲ್ವಾ ಅಂತ ಒಂದು ಸುದೀಪ್ ಸರ್ ಏನಾದ್ರು ಮೇ ಬಿ ಕ್ಲಿಪ್ಪಿಂಗ್ಸ್ ಹಾಕ್ಬೇಕಂತ ಅನ್ಕೊಂತೀನಿ.
ಹೌದು, ಕ್ಲಿಪ್ಪಿಂಗ್ಸ್ ಹಾಕಬೇಕು.
ಯಾಕಂದ್ರೆ ಏನು ಹೆಂಗೆ ಅಲಿಗೇಷನ್ ಮಾಡ್ತಾ ಇದ್ದೀರಾ ಗುರು ನೀವು, ಯಾವ ಅರ್ಥದಲ್ಲಿ ಹೇಳ್ತಾ ಇದ್ದೀರಾ? ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ ಹಾಗಾದ್ರೆ ರೆಸ್ಪೆಕ್ಟ್ ಇಲ್ವಾ? ಸಿ, ನಾನು ಹೇಳ್ತಾ ಇರೋದು ಎಂಡ್ ಆಫ್ the day ನೀವು ಒಂದು ರೆಸ್ಪೆಕ್ಟ್ ಆಗಿ ಒಬ್ಬ ಇವರೇ ಹೇಳಿದ್ರಪ್ಪ ನಾನು ಯಾರ ತಂಟೆಗೂ ಹೋಗಲ್ಲ, ಯಾರ ಬಗ್ಗೆನೂ ಮಾತಾಡಲ್ಲ, ಮತ್ತೆ ಇದ್ಯಾರು ಮಾತಾಡಿರೋದು ಇವಾಗ?
ಹ್ಞೂ ಹಾಂ, ಮತ್ತೆ ಯಾಕಪ್ಪ ಮಾಡ್ತಾ ಇದ್ದಾರೆ?
ಹೆಣ್ಮಕ್ಳ ಬಗ್ಗೆ ಈಗ ಮಾತಾಡ್ದಂಗೆ ಆಯ್ತಾ, ರಾಶಿಕಾ ಬಗ್ಗೆ ಮಾತಾಡ್ದಂಗೆ ಆಯ್ತು. ನೀವು ಇವಾಗ ಅಶ್ವಿನಿ ಅವರು ಫಸ್ಟ್ ಆಫ್ ಆಲ್
ಹ್ಞೂ ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ದಾರೆ ಹೆಣ್ಮಕ್ಳ ಪರ ಸ್ಟ್ಯಾಂಡ್ ತಗೊಳಕ್ಕೆ ಯಾಕೆ ಬರ್ತಾ ಇಲ್ಲ? ಈ ಪ್ರೋಮೋದಲ್ಲಿ ಕಾಣಿಸ್ತಾ ಇದ್ದಾರೆ, ಅಲ್ಲೆಲ್ಲ ಕುತ್ಕೊಂಡು ಲಾನ್ ಏರಿಯಾದಲ್ಲಿ, ಈ ಕಡೆ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಏರಿಯಾದಲ್ಲಿ ಇವ್ರು ಗಲಾಟೆ ಆಡ್ತಾ ಇದ್ದಾರೆ. ಆ ಕಡೆ ಜೈಲ್ ಪಕ್ಕ ಒಂದು ಸೋಫಾ ಪಕ್ಕ ಕುತ್ಕೊಂಡು ನೋಡ್ತಾ ಇದ್ದಾರೆ ಅವರು.
ಇಲ್ಲ, ಇವಾಗ ಅವ್ರು ಹೇಳಿದ್ರಲ್ಲ, ಅವರು ಲಾಸ್ಟ್ ವೀಕಲ್ಲಿ ಹೇಳಿದ್ರಲ್ಲ, ನಾನು ಇವಾಗ ಅಣ್ಣ ನಾನು ತುಂಬ ಡಿಸ್ಟರ್ಬ್ ಆಗಿಬಿಟ್ಟು ನಾನು ಎರಡು ಕಡೆ ಯೋಚನೆ ಮಾಡ್ತಾ ಇದ್ದೀನಿ ನಾನು ಇವಾಗ.
ಹ್ಞೂ ಹಾಂ ಹೌದಾ? ಇದಕ್ಕೆ ನಿಂತ್ಕೋಬೇಕು, ಸ್ಟ್ಯಾಂಡ್ ತಗೋಬೇಕು. ಸೊ ನಾನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರವಾಗಿ ಸ್ಟ್ಯಾಂಡ್ ತಗೊಳಕ್ಕೆ ಹೋಗಲ್ಲ ಅಂತ ಈಗ ಇಲ್ಲಿ ಈಗ ಸ್ಟ್ಯಾಂಡ್ ತಗೋಬೇಕು ಅವರು.
ಅವ್ರು ತಗೊಳಲ್ಲ ಇವಾಗ. ಅದೇ ಜಾಗದಲ್ಲಿ ಗಿಲ್ಲಿನೋ ಇಲ್ಲ ಅಂದ್ರೆ ಅವ್ರಿಗೆ ಆಗದೆ ಇರೋ ವ್ಯಕ್ತಿ ಒಂದು ಸಿಂಪಲ್ ಆಗಿ ಒಂದೇ ಒಂದು ಮಿಸ್ಟೇಕ್ ಮಾಡ್ಬಿಟ್ಟು ಹೆಣ್ಣು ಮಕ್ಳ ಬಗ್ಗೆ ಈ ತರ ಮಾತಾಡಿದ್ದನಪ್ಪ ಅಂತ ಗೊತ್ತಾಗ್ಬಿಟ್ಟಿದ್ರೆ
ಹಂಗೆ ಹೆಣ್ಣು ಹುಲಿ ಹೆಣ್ಣು ಹುಲಿ ಜಂಪ್ ಮಾಡುತ್ತಲ್ಲ, ಆ ರೀತಿ ಜಂಪ್ ಮಾಡ್ಕೊಂಡ್ ಬರೋರು ಅಲ್ಲಿ ಆ ಮ್ಯಾಟ್ರ್ ಒಳಗಡೆ.
ಅದೇ ಸೇಮ್ ಕೆಂಪೇಗೌಡ ಫಿಲಮ್ ನಮ್ಮ ಸುದೀಪ್ ಸರ್ ನಿಂತ್ಕೊಂತಾರೆ ಗೊತ್ತಾ, ಕೆಂಪೇಗೌಡ ಅಂತ, ಹಂಗೆ ನಮ್ಮ ಅಶ್ವಿನಿ ಗೌಡ ಅಂತ ನಿಂತ್ಕೊಂಡು ಫುಲ್ ರೊಚ್ಗೆದ್ದಿರೋರು.
ಎಸ್, ಹೌದು.
ಬಟ್ ಈಗ ಒಂದು ಆ್ಯಂಗಲ್ ಇಂದ ನೋಡ್ತಾ ಇದ್ರೆ ಸೊ ಗೈಸ್ ಸೂರಜ್ ಅವ್ರದ್ದು ತಪ್ಪಿದ್ಯಾ, ಇಲ್ಲ ಅಂತಂದ್ರೆ ಕಾವ್ಯ ಅವರು ಹೇಳಿದ್ದೇ ತಪ್ಪ ಆ ಒಂದು ಮ್ಯಾಟ್ರನ್ನ ರಕ್ಷಿತಾ ಅವ್ರಿಗೆ, ಸಾರಿ ರಕ್ಷಿತಾ ಶೆಟ್ಟಿ ಅವ್ರಿಗಲ್ಲ, ಇವ್ರು ಯಾರಪ್ಪ ರಾಶಿಕಾಗೆ.
ರಾಶಿಕಾ.
ನಿಮ್ಗೇನ್ ಅನ್ಸುತ್ತೆ ಗೈಸ್, ಯಾರ್ದು ತಪ್ಪಿದ್ರಲ್ಲಿ? ರಾಶಿಕಾ ಅವ್ರು ಹೇಳಿದ ತಪ್ಪ, ರಾಶಿಕಾ ಅವ್ರು ಕೇಳಿದ ತಪ್ಪಲ್ಲ, ಬಟ್ ಇಲ್ಲಿ ಸೂರಜ್ ಅವ್ರದ್ದು ಸಾರಿ ಧ್ರುವಂತ್ ಅವ್ರು ತಪ್ಪಿದ್ಯಾ ಇಲ್ಲ ಕಾವ್ಯ ಅವ್ರದ್ದು ತಪ್ಪಿದ್ಯಾ, ನೀವು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಇಲ್ಲಿ ಮೇನ್ ಥಿಂಗ್ ಪಾಯಿಂಟ್ ಬಂದಿದ್ದು ಕಾವ್ಯ ಅವ್ರ ಕಡೆಯಿಂದ ಬಂದಿರೋದು.
ಹೌದು. ಬಟ್ ಎಲ್ಲೋ ತುಂಬ ಕಮೆಂಟ್ಗಳು
ಸೊ ಈ ಕಾವ್ಯ ಅವರು ಹೇಳಿಲ್ಲ ಅಂತಂದಿದ್ರೆ ಮೇ ಬಿ ಅಷ್ಟು ಒಂದು ಮ್ಯಾಟರ್ ಸೀರಿಯಸ್ ಆಗ್ತಾನೆ ಇರ್ಲಿಲ್ವೇನೋ.
ಅಂದ್ರೆ ತಂದಿಕ್ಕಿ ತಮಾಷೆ ನೋಡ್ತಾ ಇದಾರ ಅಂತ ಒಂದ್ ಕಡೆನೂ ಅನ್ಸುತ್ತೆ ಕಾವ್ಯ ಅವರು, ಯಾಕೆ ಬೇಕಿತ್ತು ಅಂತ ಅನ್ಸುತ್ತೆ.
ತಂದಿಕ್ ತಮಾಷೆ ಏನಿಲ್ಲ.
ಬಟ್ ಎಲ್ಲೋ ಒಂದ್ ಕಡೆ ರಾಶಿಕಾನ ಒಂದು ವ್ಯಕ್ತಿತ್ವ ಉಳಿಸೋದಕ್ಕೋಸ್ಕರ ಆ ಮ್ಯಾಟ್ರ್ ಹೇಳಿರ್ತಾರೆ ಅಂತ ಇನ್ನೊಂದ್ ಕಡೆನೂ ಯೋಚನೆ ಮಾಡ್ಬೋದು ನಾವು.
ಅಲ್ಲ ಅಲ್ಲ ಅಲ್ಲಲ್ಲ, ನನಗೆ ಪರ್ಸ್ನಲ್ ಆಗಿ ನಾನು ಹೇಳ್ಬೇಕು ಅಂದ್ರೆ ತಂದಿಗೆ ತಮಾಷೆ ಏನು ನೋಡ್ತಾರಲ್ಲ, ಸಿ ಅವ್ರು ಏನು ಹೇಳಿರ್ತಾರೋ ಅದನ್ನ ಹೇಳಿದ್ದಾರೆ, ಉಳಿಸ್ತಾ ಇದ್ದಾರೆ.
ಹೌದು, ರಾಶಿಕಾ ವ್ಯಕ್ತಿತ್ವ ಉಳಿಸ್ತಾ ಇದಾರೆ ಅಂತ ಅನ್ಸುತ್ತೆ.
ಹೌದು, ಯಾಕಂದ್ರೆ ಇದು ರಾಶಿಕಾ ಅವ್ರಿಗೆ ಕಳಂಕ ಆಗ್ಬೋದು ಮೇ ಬಿ, ಇದು ಹೇಳಕ್ಕಾಗಲ್ಲ. ಈ ಒಂದು ಪಾಯಿಂಟ್ ಆಚೆಗಡೆ ಡಿಸ್ಕಷನ್ ಆಗಿರ್ಬೋದು. ಇನ್ ಕೇಸ್ ಏನಾದ್ರು ಬಿಗ್ ಬಾಸ್ ಅವ್ರು ಏನಾದ್ರು ಧ್ರುವಂತ್ ಅವ್ರದ್ದು ಕ್ಲಿಪ್ಪಿಂಗ್ಸ್ನ ಇಲ್ಲಿ ಹಾಕಿದಿದ್ರೆ ಕ್ವಶನ್ ಮಾರ್ಕ್ ಅವಾಗ ತುಂಬಾ ಇನ್ನೂ ನೆಗೆಟಿವ್.
ಹೌದು.
ಆಲ್ರೆಡಿ 1 ವೀಕ್ ಅಂತೂ ಚೆನ್ನಾಗಿ ರುಬ್ಬಾಕಿದ್ರು ಗುರು, ಟ್ರೋಲರ್ಸ್ಗಳಾಗಿರ್ಬೋದು ಯಾರೇ ಆಗಿರ್ಬೋದು, ನಾವೇ ಬೈದಿದ್ದೀವಿ ಏನಕ್ಕೆ ರಾಶಿಕಾ ಅವ್ರು ಇಷ್ಟೊಂದು ಚೀಪಾಗಿ ಆಡ್ತಾ ಇದ್ದಾರೆ, ಯಾಕೆ ಅವ್ರು ಹಿಂದೆ ಹೋಗ್ತಾ ಇದ್ದಾರೆ, ಫ್ರೆಂಡ್ಶಿಪ್ ಎಷ್ಟು ಲೆವೆಲ್ ಇರಬೇಕು ದಾಟ್ತಾ ಇದ್ದಾರೆ ಅಂತ ಅನಿಸ್ತು.
ಹೌದು. ಹಾಂ, ಅಲ್ಲ ಸೂರಜ್ ಜೊತೆ ಹಂಗೆ ಆಡ್ತಾ ಇದ್ದಿದ್ದಕ್ಕೆ ನಾವು ಬೈದಿದ್ದೀವಿ. ಬಟ್ ಅಭಿ ಹತ್ರ, ಧನು ಅವ್ರ ಹತ್ರ ಏನು ಆ ಥರ ಏನಿಲ್ಲ.
ಬಟ್ ಅದು ಬಿಟ್ಟರೆ ಅಭಿ ಅವ್ರ ಹತ್ರ ನನ್ಗೆ ಎಲ್ಲೂ ಕಾಣಿಸಿಲ್ಲ ಗುರು. See Abhi is also gem of a person Guru.
ಹೌದು.
ಆಕ್ಚುಲಿ ಅಭಿ ಅವ್ರು ಸೈಲೆಂಟ್ ಆಗಿರ್ಬೋದು, ಬಟ್ ಎಲ್ಲೂ ಕೂಡ ಒಬ್ಬರ ಬಗ್ಗೆನೂ ಕೂಡ ನೆಗೆಟಿವ್ ಆಗಿ ಮಾತಾಡ್ತಾ ಇಲ್ಲ. ಆ್ಯಂಡ್ ಎಲ್ಲೂ ಧನುಷ್ ಅವರು ಅಷ್ಟು ಜೆಮ್ ಆಫ್ ಅ ಪರ್ಸನ್, ಅವರು ಕೂಡ ಎಲ್ಲೂ ನೆಗೆಟಿವ್ ಆಗಿ ಮಾತಾಡ್ತಾ ಇಲ್ಲ.
ಧನುಷ್ ಅವರು ಅಷ್ಟೇ, ಎಲ್ಲೂ ಕೂಡ.
ಇಲ್ಲ ಅಡ್ವಾಂಟೇಜ್ ಎಲ್ಲೂ ತಗೊಂತಲ್ಲ. ಈಗ ಚಂದ್ರಪ್ರಭಾ ಅವರು ರಿಷಾ ಅವ್ರು ಆಡೋದು ನೋಡಿದಿರ ಗೊತ್ತಾ?
ಹಾಂ,
ಸೊ ಅದೆಲ್ಲ ಒಂದ್ ಕಡೆ ಒಂದೊಂದು ಟೈಮಲ್ಲಿ ಅನ್ಸುತ್ತೆ ಈ ಏಜ್ ಫ್ಯಾಕ್ಟ್ರಿಗೆ ಇವ್ರಿಗೆ ಬೇಕಾ ಅಂತ. ಬಟ್ ಎನಿವೇಸ್ ಅದು ಕಾಮಿಡಿಯಾಗಿ ನೋಡ್ತೀವಲ್ಲ, ಒಂದು ಸ್ವಲ್ಪ ಬ್ರಾಡ್ ಮೈಂಡೆಡ್ ಆಗಿ ಥಿಂಕ್ ಮಾಡ್ತಾ ಇದೀವಿ ನಾವು, ಎಲ್ಲೋ ಬಿಡು ಅಥವಾ ಚೀಪಾಗಿ ಅಂತ ಎಲ್ಲೋ ಅಂತ.
ಹೌದು
ಯಾಕಂದ್ರೆ ಅವ್ರ ಪಾಪ ಆ ಒಂದು ಏಜ್ ಗ್ರೂಪಲ್ಲಿ ಇರೋದ್ರಿಂದ ಅವ್ರು ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡೋದಕ್ಕೋಸ್ಕರ ಆ ಥರ ಮಾಡ್ತಾ ಇದ್ದಾರೆ ಏನೋ ಅಂತ ಅನ್ಸ್ತಾ ಇರುತ್ತೆ.
ಹೌದು.
ಬಟ್ ಇನ್ ಕೇಸ್ ಏನಾದರೂ ಅದೇ ಜಾಗದಲ್ಲಿ ರಾಶಿಕಾ ಅವರು ಮತ್ತೆ ಸೂರಜ್ ಅವ್ರು ಮಾಡಿದ್ರೆ ಅದು ತುಂಬಾ ವಲ್ಗರಾಗಿ ಕಾಣಿಸ್ಕೊಳ್ತಾ ಇತ್ತು.
ಅಲ್ಲ, ಅವ್ರು ನಡ್ಕೊಂಡಿದ್ದು ಹಂಗೆ ಇತ್ತು ಬಿಡಿ. ಸೊ ರಾಶಿಕಾ ಸೂರಜ್ ಏನು ಒಳ್ಳೆ ರೀತಿ ನಡ್ಕೊಂಡ್ರು, ನಾನೇನು ಒಂದು ವಾರದಲ್ಲಿ ಓದ್ಕೆ ಫಸ್ಟ್ ಸ್ಟಾರ್ಟಿಂಗ್ ವಾರದಲ್ಲಿ ಒಳ್ಳೇದು ಅಂತ ಹೇಳ್ತಾ ಇಲ್ಲ.
ಇಲ್ಲ, ಇವಾಗ ಕರೆಕ್ಟ್ ಆಗಿದ್ದಾರೆ, ಇವಾಗ ಇದೇ ರೀತಿ ಇರಬೇಕು.
ಬಟ್ ಈಗೇನಿದಾರೋ ಇದೇ ರೀತಿ ಇರಬೇಕು. ಸೊ ಈ ರೀತಿ ಇದ್ರೇ ಮುಂದುವರಕ್ಕೆ ಸಾಧ್ಯ ಅಂತ ಅನ್ಸುತ್ತೆ. ಆ್ಯಂಡ್ ಆ್ಯಕ್ಚುಲಿ ಗೈಸ್, ಸೊ ಇನ್ನೊಂದು ನಾನು ನಿಮ್ಮನ್ನ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ರಲ್ಲಿ ಅದರಲ್ಲಿ ತುಂಬ ಒಂದು 80% ಅಂದರೆ ನಾವು ಹೇಳಿ ಸರಿ ಅಂತಲೇ ಕೂಡ ಕಮೆಂಟ್ ಹಾಕಿದ್ರು. ಅಂದರೆ ಗಿಲ್ಲಿ ನಟ ಅವರು ಸೊ ಏನು ಆ ಬಟ್ಟೆ ಎತ್ಕೊಂಬಂದ್ರಲ್ಲ, ಸುದೀಪ್ ಸರ್ ಹೇಳಿದ್ದು ತಪ್ಪಿತ್ತು ಅಂತ ನಾವು ಹೇಳಿದ್ವಿ. ಬಟ್ ತುಂಬ ಜನ ಕಮೆಂಟ್ ಆಗ್ತಾ ಇರೋದು ಏನಂತಂದರೆ ನಮ್ಮನೆ ಹೆಣ್ಮಕ್ಳುಗಳು ಬಟ್ಟೆಗಳು ಕೂಡ ನಾವು ಮುಟ್ಟಕ್ಕೆ ಬಿಡಲ್ಲ, ಸೊ ಅದು ತಪ್ಪಿತ್ತು ಗಿಲ್ಲಿ ಅದು ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಸುದೀಪ್ ಸರ್ ಇನ್ನೊಂದು ಹೇಳ್ತಾರೆ, ನೀವು ಅಬ್ಸರ್ವ್ ಮಾಡಿದ್ದೀರಾ, ಅಶ್ವಿನಿ ಮೇಡಮ್ ಅವ್ರ ಬಟ್ಟೆ ಅಂದರೆ ಗಿಲ್ಲಿ ಒಂದು ಟೀ ಶರ್ಟ್, ಅಶ್ವಿನಿ ಮೇಡಮ್ ಅವ್ರ ಒಂದು ಟೀ ಶರ್ಟ್ನ ಗಿಲ್ಲಿ ಕೊಟ್ಟಿರ್ತಾರೆ, ಗಿಲ್ಲಿ ಅವರು ಅದನ್ನು ಒಗ್ದಿರಲ್ಲ. ಅಶ್ವಿನಿ ಅದಕ್ಕೆ ಸುದೀಪ್ ಸರ್ ಹೇಳ್ತಾರೆ, ಗಿಲ್ಲಿ ಅವರೇ ನೀವು ಅಶ್ವಿನಿ ಟೀ ಶರ್ಟ್ನ ಅಂದರೆ ಒಗೆದ್ಬಿಟ್ಟು ಕೊಡಿ ಅಂತ ಹೇಳ್ತಾರೆ. ಇಲ್ಲಿ ಹಂಗಾದ್ರೆ ಒಂದು ಹೆಣ್ಮಗಳು ಬಟ್ಟೆನ ಇವರು ಮುಟ್ಟಲ್ವಾ ಹಂಗಾದ್ರೆ? ಸೊ ಇಲ್ಲಿ ಒಂದು ನ್ಯಾಯ, ಇಲ್ಲಿ ಒಂದು ನ್ಯಾಯನ ಇದು? ಸೊ ನಂಗೆ ಅರ್ಥ ಆಗ್ತಾ ಇಲ್ಲ. ಸೊ ಅಲ್ಲಿ ಗಿಲ್ಲಿ ಬಟ್ಟೆನ, ಅಶ್ವಿನಿ ಅವ್ರ ಬಟ್ಟೆನ ಗಿಲ್ಲಿ ಮುಟ್ಟಿದ್ರೆ ಇಲ್ಲಿ ರಿಷಾ ಅವ್ರ ಬಟ್ಟೆನ ಮುಟ್ಟಿದ್ದು ತಪ್ಪಿಲ್ಲ ಅಂತಾನೆ ಅನ್ಸುತ್ತೆ.
ಸಿ ಇಲ್ಲಿ ಯಾಕೆ ತಪ್ಪು ಅಂತ ಬಂತು ನನಗೆ ಅರ್ಥ ಆಗ್ತಿಲ್ಲ. ಏನು ಬಿಗ್ ಬಾಸ್ ಅವರು ನೀವು See, literally guys, literally disappointment.
ಹೌದು. ಈಗ ಅಲ್ಲ ಸುದಿ ಈಗ
ನಿನ್ನೆಯಿಂದ ಫಸ್ಟ್ ಆಫ್ ಆಲ್ ನಿನ್ನೆ ಮತ್ತೆ ಮೊನ್ನೆ ಎರಡು ಎಪಿಸೋಡ್ ನನಗೆ ಲಿಟ್ರಲಿ ಡಿಸಪಾಯಿಂಟ್ಮೆಂಟು.
ಹೌದು, ಅಲ್ಲ ನಾನು ಕಮೆಂಟ್ ಒಂದು 20% ಕಮೆಂಟು ಸೊ ಆ ರೀತಿ ನಮಗೆ ಹೇಳಿದ್ರು.
ಹೌದು,
ಸೊ ಹುಡುಗಿರ್ ಬಟ್ಟೆ ಮುಟ್ಟ ತಪ್ಪು ಅಂತ ಹೇಳಿದ್ರು, ನೀವು ಮಾತಾಡ್ತಾರೆ ಸರಿ ಇಲ್ಲ ಅಂತ ಕೂಡ ಹೇಳಿದ್ರು.
ಪನಿಷ್ಮೆಂಟಿಗೆ ಮಾತ್ರ ಒಗೆಯೋದು ಸರಿ ಅಂತೆ. ವೈ ಪನಿಷ್ಮೆಂಟ್ ಯಾಕೆ?
ಹಾಂ
ಅದೇನು ಶೇಮ ಹಾಗಾದರೆ ಹುಡುಗಿರ್ ಬಟ್ಟೆ ಮುಟ್ಟೋದು ಇಲ್ಲ ಹುಡುಗಿರ್ ಬಟ್ಟೆ ಒಕ್ಕೊಡೋದು ಶೇಮ?
ಹ್ಞೂ ಅಲ್ಲ, ಮುಟ್ಲೇಬಾರ್ದು ಅನ್ನೋ ಥರ ಇದ್ದರೆ ಯಾಕೆ
ಹಾಗಾದರೆ ಗಂಡು ಮಕ್ಕಳು ಈಗ ಫಾರ್ ಎಕ್ಸಾಂಪಲ್ ಇನ್ನೊಂದು ಹೇಳ್ತೀನಿ, ಈಗ ಮನೆಯ ಕೆಲಸ ಅಂತ ಬಂದಾಗ ಯೂಶ್ವಲಿ 90% ಎಲ್ಲ ಹೆಣ್ಮಕ್ಳೇ ಮಾಡೋದು.
ಹೌದು.
ಸೊ ಈ ಒಂದು ಮನೆಯ ಕೆಲಸ ಮ್ಯಾಟ್ರಲ್ಲಿ ಇದೇ ತಾನೇ ರೀಸೆಂಟಾಗಿ ಮಾಲು ಅವ್ರದ್ದು ಒಂದು ಇನ್ಸಿಡೆಂಟ್ ಆಯಿತು.
ಹಾಂ
ನಮ್ಮ ಊರ ಕಡೆ ಎಲ್ಲ ಯಾರು ಹೆಂಗಸರು ಕೆಲಸ ಮಾಡಲ್ಲ, ಇಲ್ಲಾಂದ್ರೆ ಹೆಣ್ಮಕ್ಳು ಚೌಕ್ರಿ ಮಾಡ್ತೀಯಾ, ಹೆಂಡತಿ ಗುಲಾಮ ಅಂತ ಬೈತಾರೆ ಅಂತ ಹೇಳಿದ್ರು.
ಹಾಂ ಆವಾಗ ಅಂದಾಗ ಹ್ಞೂ
ಒಂದೊಂದು ಕಡೆ ಪದ್ಧತಿ. ಆ ಟೈಮಲ್ಲಿ ಮಾತ್ರ ಎಲ್ಲ ನಿಂತ್ಕೊಂಡ್ಬಿಟ್ರಪ್ಪ ಫೆಮಿನಿಸ್ಟ್ ಪರವಾಗಿ, ಹೌದು ಸರ್ ಏನು ತಪ್ಪು, ನಿಮ್ಗೆ ಯಾಕೆ ಆ ಥರ ಅನ್ಕೊಂತ ಇದ್ದೀರಾ?
ಹ್ಞೂ
ಅದೇ ಟೈಮಲ್ಲಿ ಇದೇ ರೀತಿ ಯಾಕೆ ಹೆಣ್ಮಕ್ಳು ಬಟ್ಟೆ ಮುಟ್ಟಕ್ಕೆ ಬಂದಾಗ ಯಾಕೆ ನಿಮಗೆ ಆ ಒಂದು ಅಡ್ಡ ಬರ್ತಲ್ಲ?
ಆಲ್ are equal ಅಂತ ಹೇಳ್ಬೇಕಲ್ವಾ ಅಟ್ಲೀಸ್ಟು.
ಎಲ್ಲ ಈಕ್ವಲ್ ಗುರು, ನಿಮ್ಗೆ ಯಾಕೆ ಅದನ್ನ ಹೇಳಿ?
ಹ್ಞೂ
ನನಗೆ ಕೆಲವೊಂದು ಕ್ವಶನ್ ಕೂಡ ಮಾಡೋಕ್ಕಾಗಲ್ಲ, ಕೆಲವೊಂದಕ್ಕೆ ಆನ್ಸರ್ ಕೂಡ ಸಿಗಲ್ಲ.
ಹೌದು.
ಯೂನಿವರ್ಸಲ್ಲಿ ಇರೋ ಟ್ರೂತ್ ಏನು ಗೊತ್ತಾ ಗೈಸ್, ಕೆಲವೊಂದನ್ನ ನಾವು ಏನೇ ವ್ಯಾಲಿಡ್ ಪಾಯಿಂಟ್ ಮಾತಾಡಿದ್ರು ಕೂಡ ಆ ಒಂದು ಚೇಂಜ್ ಮಾಡೋಕ್ಕಾಗಲ್ಲ, ಅದನ್ನು ಗೆಲ್ಲೋದಕ್ಕೂ ಆಗಲ್ಲ, ಅದನ್ನ ಹಾಗೆ ಫ್ಲೋ ಅಲ್ಲಿ ಬಿಟ್ಬಿಡ್ಬೇಕು.
ಹ್ಞೂ ಚೇಂಜ್ ಮಾಡೋಕ್ಕಾಗಲ್ಲ. ಹ್ಞೂ
ಇದೇ ರೀತಿಯೇ ಈ ಒಂದು ತಪ್ಪನ್ನ ಹೆಣ್ಮಕ್ಳು ಬಟ್ಟೆ ಮುಟ್ಟಿದ ತಪ್ಪು ಅಂತಂದ್ರೆ ನಾನು ಹೇಳ್ತಾ ಇರೋದು ಹಾಕೊಂಡಿರೋ ಬಟ್ಟೆ ಮುಟ್ಟೋದು ತಪ್ಪು, ಹೆಣ್ಮಕ್ಳನ್ನ ಹಾಗೆ ಟಚ್ ಮಾಡೋದು ತಪ್ಪು.
ಅಲ್ಲ ಹೌದು. ಇಲ್ಲಿ ಅಶ್ವಿನಿ ಗೌಡ ಅವರು ಅಲ್ಲ, ಅಶ್ವಿನಿ ಗೌಡ ಅವರು ಸೊ ಅವ್ರ ಬಟ್ಟೆನೇ ಇವ್ರಿಗೆ ಗಿಲ್ಲಿಯವ್ರು ಕೊಟ್ಟಿದಾರಲ್ಲ ಹಾಕೊಳ್ಳೋದಕ್ಕೇನೆ, ಅದನ್ನ ಯೋಚನೆ ಮಾಡಿ. ಸೊ ಇಲ್ಲಿ ಹಂಗೆ ನೋಡೋದಕ್ಕೆ ಗಿಲ್ಲಿಯವ್ರು ಹಾಕೊಳ್ಳೋದೇ ಬೇಡ, ಹಾಕೊಂಗಿಲ್ಲ.
ನಾನು ಅದನ್ನ ಅಲ್ಲಲ್ಲ ಗಿಲ್ಲಿ ಟೀ ಶರ್ಟ್ ಇತ್ತು ಹಾಕೊಂಡ್ರು, it's okay, common both men and womens wears ಅಂತಾನೆ ಇರುತ್ತೆ.
ಹ್ಞೂ
ನಾನು ಹೇಳ್ತಾ ಇರೋದು ಪಾಯಿಂಟ್ ಏನು ಗೊತ್ತಾ, ಸಿ ಇವರು ಆ ಒಂದು ಬಟ್ಟೆನ ಟಚ್ ಮಾಡಿದ್ದು ತಪ್ಪು ಅಂತ ಹೇಳಿದ್ರಲ್ಲ, ಲಿಟ್ರಲಿ ನನಗೆ ಅದು ಸೆನ್ಸ್ಲೆಸ್ ಅಂತ ಅನ್ನಿಸ್ತು.
ಹ್ಞೂ ಹೌದು
ನಾರ್ಮಲ್ ಆಗಿ ನಾನು ಹೇಳ್ತಾ ಇರೋದು ಗೈಸ್, ಯಾರೋ ಒಬ್ರು ಹೆಣ್ಣು ಮಕ್ಕಳನ್ನ ಡೈರೆಕ್ಟಾಗಿ ವಿತೌಟ್ ಪರ್ಮಿಷನ್ ಟಚ್ ಮಾಡೋದು ತಪ್ಪು.
ಹೌದು.
ಅವರು ತುಂಬಾ ಕಂಫರ್ಟಬಲ್ ಇದ್ದು ನಮ್ಮ ಹತ್ರ ಆ ಒಂದು ಸಲಿಗೆ ನಮಗೆ ಕೊಟ್ಟಿದ್ದಾರೆ ಅಂತಂದ್ರೆ it's okay, no problem, ಫ್ರೆಂಡ್ಲಿ ಆಗಿದ್ದಾರೆ.
Rish ಅವರು ಇವರು ಫ್ರೆಂಡ್ಲಿ ಆಗಿದ್ದಾರೆ.
ಆ ಒಂದು ಟೈಮಲ್ಲಿ ಅವರು ಟಚ್ ಮಾಡಿದ್ದು
ಬಟ್ ಅದರಲ್ಲೂ ಕೂಡ ನಾವು ಪಾಯಿಂಟ್ ಮೆನ್ಷನ್ ಮಾಡಿದ್ವಿ ಏನಂತ, ಸೊ ಅವರ ಒಂದು ಏನು ಪ್ರೈವೇಟ್ ಬಟ್ಟೆಗಳನ್ನ ಮುಟ್ಟಿ ಮುಟ್ಟಿ ತೊಗೊಂಬಂದಿಲ್ಲ, ಅಲ್ಲಿ ನಾರ್ಮಲ್ ಬಟ್ಟೆಗಳನ್ನ ಮಾತ್ರ ತಂದಿರೋದಲ್ಲಿ.
ಹೌದು,
ಪ್ರೈವೇಟ್ ಬಟ್ಟೆಗಳು ತೊಗೊಂಬಂದ್ರೆ ಅದು ಎಕ್ಸ್ಪೋಸ್ ಮಾಡ್ಕೊಂಡ್ ಬಂದಿದ್ರೆ ಹಿಂಗೆ ಕ್ಯಾಮ್ರಾ ತುಂಬ ಎಲ್ಲ ತಪ್ಪು ಅಂತ ಹೇಳ್ತಿದ್ದೆ.
ನಾನು ತಪ್ಪು ಅಂತ ಹೇಳ್ತಿದ್ದೆ,
ಬಟ್ ಅಲ್ಲಿ ತೊಗೊಂಬಂದು ಗುಂಪು ಗುಂಪಾಗಿ ಎತ್ಕೊಂಬಂದು ಒಂದು ಕಡೆ ಹಾಕಿದ್ರು.
ನಾನು ಬೈತಿದ್ದೆ ಗುರು.
ಸೊ ಅದು ತಪ್ಪಿಲ್ಲ ಅಂತ ಅನ್ಕೊಂತೀನಿ ನಮ್ಮ ಪ್ರಕಾರ. ಸೊ ನಿಮಗೆ ಅನಿಸಿದ ಬಗ್ಗೆ comment ಮಾಡಿ ತಿಳಿಸಿ.
So guys, ಫಸ್ಟ್ ಆಫ್ ಆಲ್ ಈ ಒಂದು ತಪ್ಪನ್ನ ಸರಿ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಲಿಟ್ರಲಿ ಬಿಗ್ ಬಾಸ್ ಅವ್ರದ್ದು ಇದು ದೊಡ್ಡ ತಪ್ಪು ಕಾಣಿಸ್ತಾ ಇದೆ.
ಹ್ಞೂ ಎಸ್.
ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ ಇವರು ಪ್ರಮೋಷನಲ್ ಟಾಸ್ಕ್ನ ಕೊಟ್ಬಿಟ್ಟು ಸೀರಿಯಸ್ ಆಗಿರಬೇಕು ಅಂತ ಹೇಳ್ತಾ ಹೋಗ್ತಾ ಇದ್ದಾರೆ.
ಹ್ಞೂ ಅಲ್ಲ, ಶನಿವಾರನೂ ಕೂಡ 4-5 ಟಾಸ್ಕ್ ಕೊಟ್ಟು ಪ್ರಮೋಷನಲ್ ಟಾಸ್ಕ್ ಕೊಟ್ಟಿದ್ರು, ಭಾನುವಾರನೂ ಕೂಡ ಒಂದು ಕೊಟ್ಬಿಟ್ರು.
ಯಾಕೆ ನೀವೇ ಫನ್ ಟಾಸ್ಕ್ ಅಂತ ಕೊಟ್ಟಿರೋದು?
ಯಾಕೆ?
ಬಜ್ಜಿ ಮಾಡ್ಬೇಕಾದ್ರೆ ಏನು ಎಣ್ಣೆ ಯಾರು ಗುರು, ಯಾರು ಕೇಳಿದ್ರು?
ಹಾಂ, ಯಾವುದು ಬಜೆಟ್ ಟಾಸ್ಕು?
ನಾನು ಕೇಳಿದ್ನಾ?
ಹ್ಞೂ
ಸಿ, ನನಗೆ ಬೇಕಾಗಿರೋದೇನು ಗೊತ್ತಾ, ನೀವು ರಿಯಲ್ ಟಾಸ್ಕ್ನ ಕೊಟ್ಟು ಫನ್ ಮಾಡಿದರೆ ಗಿಲ್ಲಿ ತಪ್ಪು ಅಂತಿದ್ದೆ.
ಹೌದು.
ಬಟ್ ನೀವು ಫನ್ ಟಾಸ್ಕ್ನ ಸೀರಿಯಸ್ ಆಗಿ ತಗೊಳ್ದೇನೆ ನೀವು ಫನ್ನಾಗಿ ಮಾಡಿ, ಬಟ್ ಆ ಥರ ತರ್ತರ್ಲಿಯಾಗಿ ಮಾಡಕ್ಕೆ ಹೋಗ್ಬೇಡಿ. ಇಲ್ಲ ಅಂತಂದರೆ ಬಿಗ್ ಬಾಸ್ ಮನೆಯಿಂದ ಆಚೆ ಹಾಕ್ತೀವಿ ಅಂತ ಹೇಳ್ತೀರಲ್ಲ, ಬಿಗ್ ಬಾಸ್ ಮನೆಯಿಂದ ಗಿಲ್ಲಿನ ಆಚೆ ಹಾಕಿ ನೆಕ್ಸ್ಟ್ ಅದಾದಮೇಲೆ ಅವರೇ ಅರ್ಧ ವ್ಯೂವರ್ಶಿಪ್ ಬಿದ್ದೋಗುದು.
ಹ್ಞೂ ಹ್ಞೂ ಹಾಂ
ನಾನು ಬರ್ಕೊಡ್ತೀನಿ, ನಾನು ಆ್ಯಕ್ಚುಲಿ ನಾನು ಇಲ್ಲಂತಲ್ಲ, ಮನೆಯಲ್ಲಿ ಕೆಲವರು ಒಂದು ಸೀಸನ್ಗೆ ಬಂದಾಗ ಕೆಲವರು ಫೇವ್ರೇಟ್ ಆಗಿಬಿಡ್ತಾರೆ, ಅವ್ರು ತಪ್ಪು ಮಾಡಲಿ ಸರಿ ಮಾಡಲಿ, ಎಂಡ್ ಆಫ್ the day ಜನಗಳ ಕಣ್ಣಿಗೆ.
ಹೌದು ಹೌದು. ಜನಗಳಿಗೆ ಅವ್ರಿಗೆ ಗೊತ್ತಾಗ್ದೇ ಅವ್ರನ್ನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡ್ಕೋತಾರೆ.
ಎಕ್ಸಾಕ್ಟ್ಲಿ ಹೌದು.
ಸೊ ಈಗೇನು ಗಿಲ್ಲಿ ಅವರು, ರಕ್ಷಿತಾ ಶೆಟ್ಟಿ ಅವರು, ಸೊ ಈ ರೀತಿ ಇಷ್ಟಪಡ್ತಾರಲ್ಲ ಹಂಗೆ.
ಈಗ ನೋಡಿ ಫಾರ್ ಎಕ್ಸಾಂಪಲ್ ಸೂರಜ್ ಅವ್ರಿಗೆ ಅವ್ರು ಯಾರು ಅಂತಾನೆ ಗೊತ್ತಿರಲಿಲ್ಲ ಗುರು.
ಹಾಂ,
ಬಂದಿದ್ ನಾ 2-3 ದಿನಕ್ಕೆ ಎಷ್ಟು ಹೈಪ್ ಸಿಕ್ತು ಅಂತಂದ್ರೆ ಮನುಷ್ಯಂದು ಆಕ್ಚುಲಿ ಇನ್ಸ್ಟಾಗ್ರಾಮ್ ಅಕೌಂಟೇ ಬೂಸ್ಟ್ ಆಗೋಯ್ತು ಅದೇ ಸತಿಗೆ.
ಅಷ್ಟು. ಅದೇ 5ನೇ ದಿವಸಕ್ಕೆ 6ನೇ ದಿವಸಕ್ಕೆ ಎಷ್ಟು ಹೇಟ್ ಸಿಕ್ತು ಅಂತ ಅಂದರೆ, ಸೊ ಯಾವ ರೀತಿಯೂ ಸಿಕ್ಕಿಲ್ಲ, ಆ ರೀತಿ ಹೇಟ್ ಸಿಕ್ತು.
ಹೇಟ್ ಸಿಕ್ತು ಅಂತಂದ್ರೆ ಅನ್ಬಿಲೀವಬಲ್. ಅನ್ಇಮ್ಯಾಜಿನೇಬಲ್ ಹೇಟ್ ಸಿಕ್ತು ಗುರು.
ಅದು ಯಾವ ಕಾರಣಕ್ಕೆ? ಸೂರಜ್ ಅವರು ಮತ್ತೆ ರಾಶಿಕಾ ಅವರು ಲವ್ ಕ್ರಿಂಜಿಗೋಸ್ಕರ ಹೇಟ್ ಸಿಕ್ತು.
ಆ ಮನುಷ್ಯನಿಗೆ ಕೆಟ್ಟ ಕೆಟ್ಟದಾಗಿ ಯೂಸ್ ಮಾಡಿದ್ರು. ರಾಶಿಕಾ ಅವ್ರಿಗಂತೂ ಪಾಪ ಹೆವಿಯಾಗಿ ಟ್ರೋಲ್ ಮಾಡ್ಬಿಟ್ರು. ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬೈಬಾರ್ದು ಆ ಥರ ಎಲ್ಲ ಬೈದ್ಬಿಟ್ಟಿದ್ರು.
ಹೌದು ಹೌದು,
See, end of the day ನಿಮ್ಗೆ ಅರ್ಥ ಆಗುತ್ತೆ ಜನಗಳ ಪಲ್ಸ್ ಏನಿರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಬೇಕು.
ನಾನು ಅರ್ಥ ಮಾಡ್ಕೋಬೇಕು. ಹೌದು.
ಆಮೇಲೆ ರಕ್ಷಿತಾ ಅನ್ನ ತಪ್ಪು ಮಾಡಿದ್ದು ನಂಗೆ ಲಿಟ್ರಲಿ ನನಗೂ ಬೇಜಾರಾಯ್ತು. ಹೌದು, ರಕ್ಷಿತಾ ಅವರು ಎಲ್ಲೋ ಒಂದು ಆ್ಯಂಗಲಲ್ಲಿ ಚಪ್ಪಲಿ ತೋರಿಸಿ ತಪ್ಪಿತ್ತು ಅಂತ ಒಪ್ಕೊಳ್ಳೋಣ, ಬಟ್ ಅದಕ್ಕೂ ಮುಂಚೆ ಇವ್ರು ಏನೇನೆಲ್ಲ ಕಿತಾಪತಿ ಮಾಡಿದ್ರು ಅದೆಲ್ಲ ಹೇಳಲಿಲ್ಲ ನೀವು.
ಹೌದು,
ಬರೀ ರಕ್ಷಿತಾ ತಪ್ಪಿತ್ತು, ನೀವು ಆ ಏಜ್ನ ನೋಡಬೇಕಾಗಿತ್ತು, ಆ ಏಜ್ ಆ ಥರ ನೋಡಬೇಕಾಗಿತ್ತು ಅಂತಂದ್ರೆ ಫಸ್ಟ್ ಆಫ್ ಆಲ್ ಈ ಏಜ್ ಅವರು ಸ್ವಲ್ಪ ರೆಸ್ಪೆಕ್ಟ್ ಅನ್ನೋದು ಕೊಡಬೇಕಾಗಿತ್ತು. ಸೊ ಗೈಸ್, ಇದು ನನಗೆ ಕೆಲವೊಂದು ಪಾಯಿಂಟ್ಸ್ಗಳು ತಪ್ಪು ಇಲ್ಲ ಅಂತ ಅನ್ನಕ್ಕೆ ಹೋದ್ರೂ ಅದು ತಪ್ಪಾಗಿ ಕಾಣಿಸ್ಕೊಳ್ತಾ ಇದೆ.
ಎಕ್ಸಾಕ್ಟ್ಲಿ.
ಅದನ್ನ ನಾನು ಆನೆಸ್ಟಾಗಿ ನಮ್ಮ ಚಾನಲ್ ಗೈಸ್ ನಾನು ಇವಾಗಲೂ ಹೇಳ್ತಾ ಇದ್ದೀನಿ. ಅದೇನಾದ್ರು ಸುದೀಪ್ ಸರ್ ಏನಾದ್ರು, ಸುದೀಪ್ ಸರ್ ನನ್ನ ತಪ್ಪು ಅಂತ ಹೇಳ್ತಾ ಇಲ್ಲ, ಬಿಗ್ ಬಾಸ್ ಅವ್ರು ತಪ್ಪು. ಬಿಗ್ ಬಾಸ್ ಅವ್ರು ಈ ಸತಿ ಆ ಒಂದು ಸ್ಕ್ರಿಪ್ಟ್ ರೈಟರ್ ಏನಿದ್ದಾರೆ ಗೊತ್ತಾ ಗುರು, ಆ ತಲೆ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಏನು ಗುರು ಈ ಥರ ಸರಿನಾ ತಪ್ಪು ಮಾಡ್ತಾ ಹೋಗ್ತೀರಾ, ತಪ್ಪನ್ನ ಸರಿ ಮಾಡಕ್ಕೆ ಹೋಗ್ತಾ ಇದ್ದೀರಾ, ಯಾಕೆ
ಇಲ್ಲ, ಇಬ್ರದ್ದು ತಪ್ಪು ಅಂತ ಮಾಡ್ಬಿಡ್ತಾರೆ, ಇಲ್ಲ ಹಂಗೆ ಮಾಡ್ತಾರೆ, ಇಬ್ರದ್ದು ತಪ್ಪು ಅನ್ನೋ ಥರ ಮಾಡ್ಬಿಡ್ತಾರೆ.
ಇಬ್ರದ್ದು ತಪ್ಪು ಅನ್ನೋ ಥರ ಮಾಡಕ್ಕೆ ಹೋಗ್ತಾ ಇದ್ದಾರೆ.
ಒಟ್ಟಿನಲ್ಲಿ ಗೈಸ್, ಸೊ ಇದು ಗೊತ್ತಾಗ್ತಾ ಇಲ್ಲ. ಸೊ ನಿಮ್ಮ ಪ್ರಕಾರ ಸೊ ಜೆನ್ಯೂನ್ ಆಗಿ ಇವಾಗ ಕಮೆಂಟ್ ಮಾಡಿ ತಿಳಿಸಿ, ಕ್ಲಾರಿಟಿ ಕೊಟ್ಟಿದ್ವಿ. ಸೊ ಎರಡನ್ನೂ ಕಂಪೇರ್ ಮಾಡಿ, ಸೊ ನಾವು ಹೇಳಿದ್ದೇನೋ ಸುಳ್ಳಿತ್ತಾ, ಸೊ ಇಲ್ಲ ಸುದೀಪ್ ಸರ್ ಹೇಳಿದ್ದು ಕರೆಕ್ಟ್ ಅಂದರೆ ಸುದೀಪ್ ಸರ್ ಹೇಳಿಲ್ಲ ಅಂದರೆ ಸುದೀಪ್ ಸರ್ ಬಾಯಲ್ಲಿ ಇವರು BB team ಅವರು ಹೇಳ್ಸಿದ್ದಾರೆ, ಸೊ ಅದಕ್ಕೆ ಸರಿ ಇತ್ತಾ, ಸೊ ಯಾವ್ದು ಸರಿ ಅಂತ ನೀವು ಕರೆಕ್ಟಾಗಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಗೈಸ್ ನಮ್ಮ ಒಂದು ಪ್ರೋಮೋ ರಿವ್ಯೂ. ಏನೋ ಸೊ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.